ಅಲ್ಲ,
ಪುಷ್ಪ ಅವರೇ, ಏನೋ ಮಾಡ್ತಾ ಇದ್ದೀರಲ್ಲ, ಏನಿದು?
ಏನಿಲ್ಲ, ಇದು ಒಂದು ಸೋರೆ ಬುರುಡೆ. ಸೋರೆಯ ತೊಗಟೆಯನ್ನು ತಗೊಂಡು ಇದನ್ನು ಗಿಡದಿಂದ ಬೇರ್ಪಡಿಸಿ ನಂತರ ಇದನ್ನು ಒಣಗಿಸಿ ಇಟ್ಟಿರೋವಂಥದ್ದು. ಇದನ್ನು ಏನಕ್ಕೆ ಬಳಸ್ಬೋದು ಅಂತಂದರೆ ಬೀಜಗಳ ಸಂರಕ್ಷಣೆಗೋಸ್ಕರ ಇದನ್ನು ಬಳಸ್ಬೋದು. ಇದರಲ್ಲಿ ಇದನ್ನು ಚೆನ್ನಾಗಿ ಒಣಗಿಸಿ ತೇವಾಂಶ ಇಲ್ದಲೇ ಇರೋ ಥರ.
ಈಗ ಇದು ಏನಾಗಿದೆ ಅಂದರೆ ಆಲೆ ಚೆನ್ನಾಗಿ ಒಣಗಿ ಇದ್ರೊಳಗಡೆ ಇರ್ತಕ್ಕಂಥದ್ದು ಎಲ್ಲ ತೆಗ್ದಿದ್ದೀರ. ಹಾಂ
ಹೌದು, ಇದರಲ್ಲಿ ಎಲ್ಲ ಬೇರ್ಪಡಿಸಿದ್ದೀವಿ, ಏನೂ ಇಲ್ಲ ಅದರಲ್ಲಿ.
ಹಾಂ ಹಾಂ ಈಗ ಇದನ್ನು ಏನು ಬೀಜ ಇಡಲಿಕ್ಕೆ?
ಇದರಲ್ಲಿ ಕುಂಬಳು ಬೀಜ ಆಗಿರ್ಬೋದು, ಸೋರೆ ಬೀಜ, ಹೀರೆ ಬೀಜ ಅಥವಾ ನಿಲ್ಲವರೆ ಬೀಜಗಳನ್ನು ಇದರಲ್ಲಿ ಶೇಖರಣೆ ಮಾಡೋದ್ರಿಂದ ಇದು ಒಂದು ಪರಿಸರ ಸ್ನೇಹಿ ಒಂದು ಬೀಜ ಸಂರಕ್ಷಣಾ ವಿಧಾನದಲ್ಲಿ ಒಂದಾಗುತ್ತೆ.
ಅಂದರೆ ನಮ್ಮ ಭಾರತದಲ್ಲಿ ಅನಾದಿ ಕಾಲದಿಂದಲೂ ಸಹಿತ ಏನು ಬೀಜವನ್ನು ಸಂಗ್ರಹಣೆ ಮಾಡಲಿಕ್ಕೆ ನಾವು ಬಳಸ್ತಕ್ಕಂಥ ಒಂದು ಪಾರಂಪರಿಕ ವಿಧಾನ ಇದು ಅಂತ ಹೇಳ್ತೀರಿ ನೀವು.
ಹೌದೌದು. ಈಗ ಬೇರೆ ಪ್ಲಾಸ್ಟಿಕ್ ಕವರ್ಗಳಲ್ಲಿ, ಚೀಲಗಳಲ್ಲಿ ಬೀಜಗಳನ್ನು ಸಂಗ್ರಹಣೆ ಮಾಡೋದು ಮಾಡ್ತಾರೆ. ಆದರೆ ಸಸ್ಯದ ತೊಗಟೆಯಲ್ಲೇ ಶೇಖರಣೆ ಮಾಡೋದ್ರಿಂದ ಇದು ಒಂದು ಪರಿಸರ ಸ್ನೇಹಿ ಮತ್ತು ಪರಿಸರಕ್ಕೆ ಹೊಂದ್ಕೊಂಡಂಗಿರುತ್ತೆ ಅಂತ ಹೇಳಿ ನನ್ನ ಅಭಿಪ್ರಾಯ.
ಹೌದೌದು, ಇದರಿಂದ ಶೇಖರಣೆ ಮಾಡೋದ್ರಿಂದ ಏನು ಬೇಗ ಹುಳ ಬೀಜ ಹುಳ ಆಗ್ತಕ್ಕಂಥದ್ದು, ಅದು ಏನು ಕೆಡ್ತಕ್ಕಂಥದ್ದು ಈ ರೀತಿ ಏನಿರೋದಿಲ್ಲ.
ಹಾಂ, ಹೌದೌದು. ಹೌದು.
ಬೀಜ ಕೆಡದಲ್ಲೇ ಇರಲಿಕ್ಕೆ ನಾವು ಔಷಧಿ ಸಿಂಪಡಣೆ ಮಾಡೋದು ಅದೇನೂ ಇರೋದಿಲ್ಲ.
ಇಲ್ಲ ಇಲ್ಲ.
ಇದು ಸುಮಾರು 5000 ವರ್ಷಗಳಿಂದಲೂ ಸಹಿತ ಮಾನವ ಬೀಜನ ಇದರಿಂದಲೇ ಶೇಖರಣೆ ಮಾಡ್ತಕ್ಕಂಥದ್ದು.
ಹೌದು.
ಈಗ ಆಧುನಿಕ ಕೃಷಿ ಪದ್ಧತಿಯಲ್ಲಿ ಈ ಬೀಜಗಳ ಶೇಖರಣೆ ಬಗ್ಗೆ ಏನು ಹೇಳ್ತೀರಾ? ನಮ್ಮದು ಏನು ಪಾರಂಪರಿಕ ಒಂದು ಈಗ ಬೀಜಗಳು ಎಲ್ಲ ನಾಶ ಆಗಿದೆ ಅಂತ ಈ ನಿಟ್ಟಿನಲ್ಲಿ ಏನು ಹೇಳ್ತೀರಾ?
ಈ ಬೀಜಗಳ ಸಂರಕ್ಷಣೆ ಅನ್ನೋದು ವ್ಯವಸಾಯದಲ್ಲಿ ಕೃಷಿಕನಿಗೆ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಕೆಲಸ ಆಗಿರುತ್ತದೆ. ಹಿಂದಿನಿಂದ ಬೆಳೆದು ಬಂದಿರತಕ್ಕಂತಹ ಬೇಸಾಯದ ತಳಿಗಳನ್ನು ಇಂದು ನಶಿಸಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಬೀಜಗಳ ಸಂರಕ್ಷಣೆಯನ್ನು ಮಾಡೋ ಅಂಥದ್ದು ಪ್ರತಿಯೊಬ್ಬರ ಧ್ಯೇಯೋದ್ದೇಶ ಆಗಿರುತ್ತದೆ. ಅದರಲ್ಲೂ ಕೃಷಿಕನ ಧ್ಯೇಯೋದ್ದೇಶ ಆಗಿರ್ತದೆ.
ಇತ್ತೀಚೆಗೆ ಏನಾಗಿದೆ ಅಂದರೆ ಕೃಷಿ ಬೀಜವನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದು ಯಾರೋ ಒಂದು ಸಂಸ್ಥೆ ಅಥವಾ ಯಾವುದೋ ಒಂದು ಬಹುರಾಷ್ಟ್ರೀಯ ಕಂಪನಿ ಏನು ಮಾಡ್ತದೆ, ಬೀಜ ಕೊಟ್ಟು ರೈತರಿಗೆ ಆ ಬೀಜ ಬೆಳೆದು ಆ ರೈತನಿಗೇನೋ ಒಂದಿಷ್ಟು ದುಡ್ಡು ಕೊಟ್ಟು ತನ್ನ ಬೆಳೆನೇ ತೆಗೆದುಕೊಂಡು ಹೋಗ್ತದೆ.
ಹೌದು ಹೌದು.
ಇದರಿಂದ ಮುಂದಿನ ಪರಿಣಾಮ ಏನಾಗ್ಬೋದು?
ಮುಂದಿನ ಪರಿಣಾಮ ವ್ಯವಸಾಯಕ್ಕೆ ತುಂಬಲಾರದ ನಷ್ಟ ಆಗುತ್ತದೆ.
ಅಷ್ಟಾಗ್ತದೆ. ಯಾವುದೋ ಒಂದು ಕಂಪ್ನಿ ನಮ್ಮ ದೇಶದ ಕೃಷಿಯನ್ನು, ನಮ್ಮ ಬದುಕನ್ನು, ನಮ್ಮ ಊಟನ ಕಿತ್ಕೊಳ್ಳೋ ಸನ್ನಿವೇಶ ಸೃಷ್ಟಿ ಆಗ್ತೈತಿ.
ಮತ್ತು ಕೃಷಿಯನ್ನು. ಹೌದೌದು. ಹೌದು
ನಾವು ಇತ್ತೀಚೆಗೆ ಓದಿದಂತೆ ಏನಂತಂದರೆ ಈ ಬೇರೆ ಬೇರೆ ದೇಶಗಳಲ್ಲಿ ಚೀನಾ, ಅಮೇರಿಕಾ, ಜಪಾನ್ಗಳಲ್ಲಿ ಬೀಜ ಸಂರಕ್ಷಣೆಗೆ ಸರ್ಕಾರನೇ ಮುಂದೆ ಬಿದ್ದು ಬೀಜ ಸಂರಕ್ಷಣೆ ಮಾಡ್ತಾಯಿದೆ. ಆದರೆ ನಮ್ಮ ದೇಶದಲ್ಲಿ ಇನ್ನೂ ಆ ಮಟ್ಟಿಗೆ ಬೆಳವಣಿಗೆ ಆಗಿಲ್ಲ ಅಂತಕ್ಕಂಥದ್ದು. ನಾವು ಮುಂದೆ ಭವಿಷ್ಯದಲ್ಲಿ ಆಹಾರವನ್ನು ಸಂರಕ್ಷಣೆ ಮಾಡಬೇಕು ಅಥವಾ ಇದು ಮಾಡಬೇಕು ಅಂದರೆ ನಮ್ಮ ದೇಶದಲ್ಲಿ ಬಂದಂತಹ ಏನು ಪರಂಪರಾಗತ ಬೀಜ ತಳಿಗಳು, ಏನು ನಾವು ಉತ್ತರ ಕರ್ನಾಟಕ ಭಾಷೆಯಲ್ಲಿ ಜವಾರಿ ತಳಿಗಳು ಅಥವಾ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ನಾವು ಏನು ನಾಟಿ ಬೀಜದ ತಳಿಗಳನ್ನು ನಾವು ಏನು ಮಾಡಬೇಕು, ಸಂರಕ್ಷಣೆ ಮಾಡಬೇಕು, ಅವನ್ನು ಉಳಿಸಬೇಕು, ಬೆಳೆಸ್ತಕ್ಕಂಥ ಕಾರ್ಯವನ್ನು ಎಲ್ಲ ರೈತರು ಮಾಡಬೇಕು ಅಂತ ಹೇಳ್ತೀರ, ಹೌದಾ?
ಹೌದು ಹೌದು.
ಸರಿ, ನೋಡಿ ಇಲ್ಲಿ ಸಾಕಷ್ಟು ಬೀಜಗಳನ್ನು ಇಡ್ಬೋದು ಅನಿಸುತ್ತೆ.
ಹೌದು, ಇದು ತುಂಬ ದೊಡ್ಡದಾಗಿರ್ತಕ್ಕಂಥ ಸೋರೆಕಾಯಿನ ಆಯ್ಕೆ ಮಾಡ್ಕೊಂಡಿರೋದು. ಇದರಲ್ಲಿ ಅನೇಕ ಬೀಜಗಳನ್ನು ಸಂಗ್ರಹಣೆ ಮಾಡಿ ನಂತರ ಇದನ್ನು. ಧನ್ಯವಾದಗಳು.